ನಮಸ್ತೆ ಎಲ್ಲ ಸಮಸ್ತ ಸ್ವಾಸ್ಥ್ಯ ಬಂಧುಗಳಿಗೂ ಕೂಡ ಸ್ವಾಸ್ಥ್ಯ ಮಾರ್ಗಕ್ಕೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಣ್ಜಿ, ಸ್ವಾಸ್ಥ್ಯ ಮಾರ್ಗದರ್ಶಿ. ಬಂಧುಗಳೇ, ಯೋಗಾಭ್ಯಾಸದಲ್ಲಿ ಬಹುತೇಕ ಜನರು ಕೇಳುವಂಥದ್ದು, ಗುರುಜಿ ನನಗೆ ಹೊಟ್ಟೆ ಭಾಗ ಕಡಿಮೆ ಆಗಬೇಕು, ಹೊಟ್ಟೆ ಭಾಗ ಬೊಜ್ಜು ಕಡಿಮೆ ಆಗಲಿಕ್ಕೆ ಯಾವುದಾದ್ರೂ ಆಸನ ಇದ್ದರೆ ಹೇಳ್ಕೊಡಿ. ಇನ್ನು ಕೆಲವರು, ಗುರುಜಿ ನನಗೆ ಶುಗರ್ಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಆಸನಗಳಿದ್ದರೆ ಹೇಳ್ಕೊಡಿ. ಇನ್ನು ಕೆಲವರು, ಗುರುಜಿ BP ಕಡಿಮೆ ಆಗೋಕ್ಕೆ ಯಾವ ಯೋಗಾಸನವನ್ನು ಮಾಡಬೇಕು? ನನಗೆ ಇವರೆಲ್ಲ ಕೇಳೋದು ನೋಡಿದಾಗ ಒಂದೊಂದ್ಸಲ ವಿಚಿತ್ರ ಅಂತ ಅನಿಸುತ್ತೆ. ನಾವು ಯೋಗ ಅನ್ನುವಂಥ ಉನ್ನತ ಲಕ್ಷ್ಯವನ್ನು ರೋಗಗಳಿಗೆ ಹಿಡ್ಕೊಂಡು ಹೊಡೆದಾಡ್ತಾ ಇದ್ದೇವೆ. ಈ ಕಡೆ ರೋಗಗಳ ಹೆಸರು ಹೇಳಿಲ್ಲ ಅಂದರೆ ನೀವು ನಮ್ಮ ಕಡೆ ಬರಲ್ಲ. ಹಾಗಾಗಿ ನಾವು ಹೆಂಗೋ BPಗೊಂದು ಶುಗರ್ಗೊಂದು ಅಂತ ಆಸನಗಳಿಗೆ ಹೆಸರಿಟ್ಬಿಟ್ಟು ಇದನ್ನು ಪ್ರಮೋಟ್ ಮಾಡಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಆದರೆ ಮೂಲ ಆಶಯ ರೋಗವಾಸಿ ಮಾಡೋದಲ್ಲ, ಅದು ಯೋಗದ ಉನ್ನತ ಲಕ್ಷ್ಯ ಮೋಕ್ಷ ಸಾಧನೆಯ ಮಾರ್ಗ ಅಷ್ಟಾಂಗ ಸಿದ್ಧಿಯಾಗಿದೆ. ಹಾಗಾದರೂ ಬಂಧುಗಳೇ, ನಾವು ನಿಯಮಿತವಾಗಿ ಕೆಲವೊಂದು ದೈಹಿಕ ಆಯಾಮಗಳ ಅಭ್ಯಾಸ, ಪ್ರಾಣಾಯಾಮಗಳು, ಆಹಾರ ವಿಹಾರ ಕ್ರಮಗಳನ್ನು ಸಮಗ್ರವಾಗಿ ಬದಲಾಯಿಸಿಕೊಳ್ಳೋದ್ರಿಂದ ಖಂಡಿತವಾಗಿಯೂ ಕೂಡ ನೀವು ಬಯಸುವ ಹಾಗೆ ನಿಮ್ಮ ದೇಹ ತೂಕ ಕಡಿಮೆ ಮಾಡ್ಕೋಬೋದು, BP ಶುಗರ್ ನಿಯಂತ್ರಣಕ್ಕೆ ತಂದ್ಕೋಬೋದು, ಮತ್ತು ಬೆನ್ನು ನೋವು, ಸೊಂಟ ನೋವು, ಮುಟ್ಟಿನ ತೊಂದರೆಗಳು, ಸೊ ಹೀಗೆ ಹಲವಾರು ಅನಾರೋಗ್ಯ ಸಮಸ್ಯೆಗಳಿಗೆ ಯೋಗಾಭ್ಯಾಸ ದಿವ್ಯೌಷಧವಾಗಿಯೂ ಕೂಡ ಕೆಲಸವನ್ನು ಮಾಡುತ್ತೆ. ಆದರೆ ಒಂದು ಅಂಶ ಇಲ್ಲಿ ನೆನಪಿರಲಿ, ಯಾವುದೋ ಒಂದು ಭಾಗಕ್ಕೆ ನಾವು ಅಭ್ಯಾಸವನ್ನು ಮಾಡಿ ಉಳಿದಂತೆ ಅಭ್ಯಾಸ ಮಾಡಬಾರ್ದು ಅನ್ನುವಂಥದ್ದಲ್ಲ. ಕೇವಲ ಹೊಟ್ಟೆ ಭಾಗದ ಬೊಜ್ಜು ಕರಗಿಸ್ಲಿಕ್ಕೆ ಬೇಕಾದಂಥದ್ದು ಒಂದು ಅಥವಾ ಎರಡನ್ನು ಮಾಡ್ಕೊಳ್ಳೋದು, ಅಥವಾ ಶುಗರ್ ನಿಯಂತ್ರಣಕ್ಕೆ ಯಾವುದೋ ಸೂಚಿಸಿದಂತಹ ಒಂದು ಅಥವಾ ಎರಡು ಆಸನಗಳ ಅಭ್ಯಾಸವನ್ನು ಮಾಡ್ಕೊಳ್ಳೋದು, ಇದು ಸೂಕ್ತ ಅಲ್ಲ. ಇಲ್ಲಿ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಇವಾಗ ಒಂದು ಸೊಪ್ಪಿನ ಸಾಂಬಾರನ್ನು ಮಾಡಿ ಅಂತ ಹೇಳಿ ಸೊಪ್ಪಿನ ಸಾಂಬಾರಿಗೆ ನಿಮಗೆ ಒಂದು ಕಟ್ಟು ಸೊಪ್ಪನ್ನು ಕೊಟ್ಟರೆ ಸಾಂಬಾರು ತಯಾರಾಗುತ್ತಾ? ಹೆಸರಿಗೆ ಸೊಪ್ಪಿನ ಸಾಂಬಾರು, ಆದರೆ ಅದರಲ್ಲಿ ಸೊಪ್ಪು ಮಾತ್ರ ಸೇರಿರಲ್ಲ. ಸೊಪ್ಪಿನ ಜೊತೆಗೆ ಬೆಳ್ಳುಳ್ಳಿ ಇರ್ಬೋದು, ಮೆಣಸಿರ್ಬೋದು, ಇತರೆ ಇಂಗ್ರೀಡಿಯೆಂಟ್ಸು ಕೂಡ ಸೇರ್ಕೊಳ್ತವೆ, ಮೆಣಸಿನಕಾಯಿ, ಉಪ್ಪು, ಹೀಗೆ ಎಲ್ಲವೂ ಸೇರಿದ್ರೆ ಸಾಂಬಾರಾಗುತ್ತೆ, ಹೌದಲ್ವಾ? ಅದೇ ರೀತಿ ಯೋಗಾಭ್ಯಾಸದಲ್ಲೂ ಕೂಡ ಕೆಲವು ದೈಹಿಕ ಆಯಾಮಗಳ ಅಭ್ಯಾಸದಿಂದ ಯಾವ್ಯಾವ ಅಂಗಾಂಗಗಳಿಗೆ ಹೆಚ್ಚಿನ ಪ್ರಯೋಜನ ಆಗುತ್ತೋ, ಯಾವ್ಯಾವ ಅಂಗಾಂಗಗಳು ಹೆಚ್ಚು ಸ್ಟಿಮ್ಯುಲೇಟ್ ಆಗ್ತವೋ ಅದನ್ನು ಆಧರಿಸಿ ಇಂತಿಂಥ ಆಸನಗಳು ಇಂತಿಂತಹ ಅನಾರೋಗ್ಯ ಸಮಸ್ಯೆಗಳಿಗೆ ಉಪಯುಕ್ತ ಅಂತ ಹೇಳಿ ನಾವು ಪ್ರಚಾರ ಪಡಿಸ್ತಾ ಬರ್ತಿರ್ತೀವಿ. ಆದರೆ ಕೇವಲ ಅದೊಂದೇ ಅಭ್ಯಾಸಕ್ಕೆ ಸೀಮಿತ ಆಗಿ ಉಳಿಬಾರ್ದು. ಸಮಗ್ರವಾಗಿ ಪ್ರತಿನಿತ್ಯ ಕನಿಷ್ಠ 45 ನಿಮಿಷಕ್ಕೆ ಕಡಿಮೆ ಇಲ್ಲದಂತೆ ಯೋಗಾಭ್ಯಾಸವನ್ನು ವಿವಿಧ ಆಸನಗಳು, ಪ್ರಾಣಾಯಾಮ ಮತ್ತು ಕೆಲವೊಂದು ಮೌನ ಧ್ಯಾನದ ಪ್ರಕ್ರಿಯೆಗಳನ್ನು ಅಳವಡಿಸ್ಕೊಳ್ತಾ ಬರೋದ್ರಿಂದ ಮನಸ್ಸು ಕೂಡ ಸಮಾಧಾನಗೊಳ್ಳುತ್ತೆ ಮತ್ತು ದೇಹ ಕೂಡ ಸುಸ್ಥಿತಿಗೆ ಬರುತ್ತೆ. ಇಲ್ಲಿ ಕೇವಲ ದೈಹಿಕ ಆಯಾಮಗಳಿಂದ ಮಾತ್ರ ಆರೋಗ್ಯ ದೊರೆಯುವಂಥದ್ದಲ್ಲ. ಇವತ್ತು ಬಹುತರ ಕಾಯಿಲೆಗಳಿಗೆ ನಮ್ಮ ಮನಸ್ಸಿನ ಗೊಂದಲಗಳು, ಮನಸ್ಸಿನ ವಿಕಾರಗಳು, ಮನೋಚಾಂಚಲ್ಯತೆ ಕೂಡ ಕಾರಣ ಆಗಿರೋದ್ರಿಂದ ನಿಯಮಿತವಾಗಿ ಯೋಗದ ಆಶಯವನ್ನು ಅರಿತು ಕ್ರಮಬದ್ಧವಾಗಿ ಅಭ್ಯಾಸವನ್ನು ಮಾಡ್ತಾ ಬಂದರೆ ಮನಸ್ಸಿನಲ್ಲಿ ನಮಗೆ ಸಮಾಧಾನ, ಸಾಂತ್ವನ, ಸಂಯಮ ಮೂಡ್ತಾ ಬರುತ್ತೆ. ಸೊ ಈ ತೃಪ್ತ ಭಾವದಿಂದ ನಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳು ಮತ್ತು ನಮ್ಮ ದೇಹದಲ್ಲಿ ಉಂಟಾಗ್ತಾ ಇರುವಂತಹ ಹಾರ್ಮೋನಲ್ ಇಂಬ್ಯಾಲೆನ್ಸು ಇವೆಲ್ಲವೂ ಸರಿಪಡಿಸ್ಕೊಳ್ತಾ ಬಂದು ದೇಹ ಸುಸ್ಥಿತಿಗೆ ಸಹಕಾರಿಯಾಗುತ್ತೆ. ಮತ್ತು ಕನಿಷ್ಠ ಪಕ್ಷ 6 ತಿಂಗಳಾದರೂ ಕೂಡ ನಿರಂತರವಾಗಿ ಯೋಗಾಭ್ಯಾಸವನ್ನು ಮುಂದುವರಿಸಬೇಕು. ಆಗ ಮಾತ್ರ ದೇಹದಲ್ಲಿ ಸಂಗ್ರಹ ಆಗಿರುವಂಥ ದೋಷಗಳು ಹೊರಹೋಗಿ ದೇಹದಲ್ಲಿ ಲವಲವಿಕೆ, ಉತ್ಸಾಹ, ಆರೋಗ್ಯ ವೃದ್ಧಿಗೆ ಸಹಕಾರಿಯಾಗುತ್ತೆ. ಕೇವಲ ಒಂದು ದಿನ ಎರಡು ದಿನಕ್ಕೆ ಅಭ್ಯಾಸವನ್ನು ಸೀಮಿತಗೊಳಿಸ್ಕೋಬೇಡಿ ಮತ್ತು ಕೇವಲ ಯಾವುದೋ ಒಂದೇ ಅಭ್ಯಾಸಕ್ಕೂ ಕೂಡ ಸೀಮಿತ ಆಗಬೇಡಿ. ಸಮಗ್ರವಾಗಿ ಸೂಕ್ತ ಮಾರ್ಗದರ್ಶಿಗಳ ಅಡಿಯಲ್ಲಿ ಅಭ್ಯಾಸವನ್ನು ಮಾಡಿ ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ ಸ್ವಾಸ್ಥ್ಯ ಮಾರ್ಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇತರರಿಗೂ ಕೂಡ ಈ ವಿಚಾರಗಳನ್ನು, ಮಾಹಿತಿಗಳನ್ನು ಶೇರ್ ಮಾಡಿ. ಧನ್ಯವಾದಗಳು ಬಂಧುಗಳೇ.